ಹಾಯ್, ಹಲೋ, ನಮಸ್ಕಾರ. ಸಿಹಿ ಮನೆಗೆ ಸ್ವಾಗತ. ಮಳ್ಳೆ ಹುಳ್ಳಿಕಾಳು ಮಸಾಲೆ ಹಾಕಿ ಸಾಂಬಾರು ಮಾಡೋದು ಹೇಗೆ ನೋಡೋಣ ಬನ್ನಿ. ಫಸ್ಟು ಮೊಳಕೆ ಕಟ್ಕೊಂಡಿದ್ದೀನಿ, ನೆನೆಸಿ ಇಟ್ಕೊಂಡು ಬಟ್ಟೆಲಿ. ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಒಂದೇ ದಿನಕ್ಕೆ ಮೊಳಕೆ ಅಷ್ಟು ಚೆನ್ನಾಗಿ ಬಂದಿದೆ. ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ. ಈಗ ಒಂದು ಸ್ವಲ್ಪ ಆಲೂಗೆಡ್ಡೆ ಚೊಟ್ಟು, ಇದಕ್ಕೆ ಮೂಲಂಗಿನೂ ಆ್ಯಡ್ ಮಾಡ್ಬೋದು. ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. 2 ಈರುಳ್ಳಿ, ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ತಗೊಳ್ಳಿ ಶುಂಠಿ ಸಾಕು, ಕೊತ್ತಂಬರಿ ಸೊಪ್ಪು, 2 ಗೆಡ್ಡೆ ಬೆಳ್ಳುಳ್ಳಿ, ಇವು 3 ಮಸಾಲೆ ಖಾರಕ್ಕೆ. ಟೊಮೊಟೊ, ಕಾಯಿ ಇವೆರಡು ಆ್ಯಡ್ ಮಾಡಿ ರುಬ್ಬಬೇಕು. ಕಾಯಿನೂ ತುರಿದಿರಲಿಲ್ಲ, ಸಾರಿ. ಈಗ ಮಿಕ್ಸಿ ಜಾರ್ ತಗೊಂಬಿಟ್ಟು ಇದಕ್ಕೆ ಏನೇನು ಮಸಾಲೆ ನಾವಾಗಲೇ ಹೇಳಿದ್ನಲ್ಲ, ಆ ಮಸಾಲೆನೆಲ್ಲ ಹಾಕೊಳ್ಳೋಣ. ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಇವಾಗ. 2 ಗೆಡ್ಡೆ ಬೆಳ್ಳುಳ್ಳಿ ತಗೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ನೀವು ಮಸಾಲೆ ಹಾಕ್ಕೊಳ್ಳಿ. ಸ್ವಲ್ಪ ಶುಂಠಿ, ಇದನ್ನು ಒಂಚೂರು ಮಸಾಲೆ ಹಾಕೋಣ. ಒಂದು ಸ್ವಲ್ಪ ಲವಂಗ, ಇವಾಗ ಚಕ್ಕೆ ಸ್ವಲ್ಪ ಚಕ್ಕೆ ಅಂದರೆ ಖಾರ ಜಾಸ್ತಿ ಆಗುತ್ತೆ, ಒಂಚೂರು ಟೇಸ್ಟ್ ಇರಲಿ ಅಂತ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿ, ಇಲ್ಲಾಂದರೆ ಮಸಾಲೆನೇ ಖಾರನೇ ಜಾಸ್ತಿ ಆಗುತ್ತೆ. ಚಕ್ಕೆ, ಲವಂಗ, ಮೆಣಸು, 2 ಸ್ಪೂನು ಟರ್ಮರಿಕ್ ಪೌಡರ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಬರ್ಬೇಕು. ಚೆನ್ನಾಗಿರುತ್ತೆ. ನೀವು ಈ ಥರ ಮನೇಲಿ ಒಂದ್ಸಲ ಟ್ರೈ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನನಗೂ ಎನ್ಕರೇಜ್ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಬೇರೆ ಥರ ವೀಡಿಯೋ ಮಾಡೋಕ್ಕೆ. ಈ ಥರ ನೋಡಿ ನೀಟಾಗಿ ಎಲ್ಲ ಪೇಸ್ಟ್ ಮಾಡ್ಕೊಂಬಂದು ಎಷ್ಟು ನೀಟಾಗಿ ಪೇಸ್ಟ್ ಮಾಡಿದ್ದೀನಿ. ತರಿ ತರಿಯಾಗಿ ಪೇಸ್ಟ್ ಮಾಡಬೇಡಿ. ಇದಕ್ಕೆ ಕಾಯಿ ಟೊಮೊಟೊ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಕಚ್ಕೊಳ್ಳೋಣ. ಗ್ಯಾಸ್ ಕಚ್ಕೊಂಡಾದಮೇಲೆ ಕುಕ್ಕರ್ ಇಟ್ಟು, ಕುಕ್ಕರ್ ಒಂದು ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಸಾಕು. ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗಬೇಡಿ, ಸಾಂಬಾರಲ್ವ. ನಾನು ಹೆಚ್ಚಿಟ್ಕೊಂಡಿದ್ನಲ್ಲ ಟೊಮೊಟೊ, ಈರುಳ್ಳಿ, ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದೊಂಚೂರು ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ. ನನಗಿಷ್ಟ, ಹಾಕಿದ್ರೆ ಸ್ಮೆಲ್ಲು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹಾಕಿ. ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಿಶ್ರಣ, ಅದನ್ನು ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಎಣ್ಣೆ ಸೈಡಲ್ಲಿ ಬಿಡೋವರೆಗೂ ನೀಟಾಗಿ ಕುಕ್ ಮಾಡ್ಕೊಳ್ಳಿ. ನೀಟಾಗಿ ನೋಡಿ, ಈ ಥರ ಎಲ್ಲ ಸೈಡಲ್ಲಿ ಎಣ್ಣೆ ಬಿಟ್ಟಿರೋ ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ, ಚೆನ್ನಾಗಿ ಕುಕ್ ಆಗಿರುತ್ತೆ ಅಂತ. ನಾವು ಈಗ ಮೊಳಕೆ ಕಟ್ಟಿರೋ ಕಾಳನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಸಾರು. ಇದನ್ನು ತಿಂದಿರ್ಬೋದು ಅಂತ ಅನಿಸುತ್ತೆ. ನಾನು ಮಾಡೋ ಮೆಥಡಲ್ಲಿ ನಾನು ತೋರಿಸ್ತಾ ಇದ್ದೀನಿ. ವೆಜಿಟೇಬಲು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಖಾರದ ಪುಡಿ, ನಾವಾಗಲೇ ಸ್ಪೈಸಸ್ ಹಾಕಿದ್ವಿ, ಅದನ್ನ ನೋಡಿ ಹಾಕಿ. ಸಾಂಬಾರು ಪುಡಿ 2 ಸ್ಪೂನ್ ಸಾಂಬಾರು ಪುಡಿ ಹಾಕಿದ್ರೆ, ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಆ್ಯಡ್ ಮಾಡ್ತಿದ್ದೀನಿ. ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಈಗ ಮಸಾಲೆ ಎಲ್ಲ ಗಟ್ಟಿಯಾಗಿತ್ತಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ, ಮಸಾಲೆ ಹಾಕಿದ್ರೆ ತಳ ಹಿಡಿತಿದೆ ಅಂತ. ಬೇಯಿಸಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೀಟಾಗಿ ಅಂತ. ಫೋಟೋದಲ್ಲಿ ಲೈಟಿಂಗ್ಸ್ ಜಾಸ್ತಿಯಾಗಿ ಕ್ಲಿಯರಾಗಿ ಕಾಣ್ತಿಲ್ಲ. ಇನ್ನೊಂದ್ಸಲ ಇದೇ ಥರ ಈ ಥರ ಮಾಡಲ್ಲ, ಕ್ಷಮಿಸ್ಬಿಡಿ. ಈಗ ಟೊಮೊಟೊ ಕಾಯಿ ರುಬ್ಬಿಟ್ಕೊಂಡಿದ್ದಲ್ಲ, ಅದನ್ನು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಕುಕ್ ಆಗೋಕೆ ಬಿಟ್ಬಿಟ್ಟು ಒಂಚೂರು ಎಣ್ಣೆ ಎಲ್ಲ ಬಿಟ್ಕೊಂಡು ನೀಟಾಗಿ ನೋಡ್ಕೊಳ್ಳಿ, ನಿಮಗೆ ಯಾವ ಹದ ಬೇಕು ಅದಕ್ಕೆ ನೀರು ಹಾಕಿ. ಈ ಥರ ಮಾಡಿ ಸ್ವಲ್ಪ ನೀರು ಹಾಕಿ ಹದ ನೋಡ್ಕೊಳ್ಳಿ, ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದು ಹಾಕಿ ಕುಕ್ಕರ್ ಮುಚ್ಚಳ್ಕೊಂಡು ಮುಚ್ಚಿ 2 ವಿಷಲ್ ಹೊಡ್ಸಿ ಚೆನ್ನಾಗಿ ಬರುತ್ತೆ. ಹೇರೆಲ್ಲ ತೆಗೆದಾದ್ಮೇಲೆ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಆಯಲೆಲ್ಲ ಬಿಟ್ಟು ಸಾರು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ನೋಡಿ, ಸೌಟಾಗಿ ತೋರಿಸ್ತೀನಿ. ಈ ಹದ ತೊಗೊಂಡಿದ್ದೀನಿ ಸಾರು ನಾನು. ಆಲೂಗೆಡ್ಡೆ, ಚೊಟ್ಟು, ಮಳೆ ಕಾಳು ಸಾರು ತುಂಬ ಟೇಸ್ಟಿಯಾಗುತ್ತೆ. 2 ದಿನ ಕುದಿಸ್ಕೊಂಡು ತಿಂದರೂ ಬೇಜಾರಾಗಲ್ಲ, ಅಷ್ಟು ಇಷ್ಟ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೆಂಗಿದೆ ಅಂತ ಹೇಳಿ. ಇವಾಗ ನಾವು ಊಟ ಮಾಡ್ತೀವಿ. ನನ್ನ ಮಗಳು ಕೂತಿದ್ದಾಳೆ ಊಟ ಮಾಡೋಕ್ಕೆ. ಅಲ್ಲ ಬಂಗಾರ, ಎಲ್ಲ ಇಲ್ಲಿ ಕೂತಾಳೆ ಊಟ ಮಾಡಿ, ಹೊಟ್ಟೆ ಸೂ ಅಂತಿದ್ದಾಳೆ. ಅಕ್ಕ ತಂಗಿರಿಬ್ರು, ಇವಳಿಗೆ ಇಕ್ಕೊಟ್ಟಿನಿ, ಊಟ ಮಾಡ್ತಾಳೆ, ನಾನು ಊಟ ಮಾಡ್ತಾ ಇದ್ದೀನಿ.